EL encashment, commutation ಇದು ಏಳನೇ ವೇತನ ಆಯೋಗದಲ್ಲಿ ಕೊಡತಕ್ಕದ್ದು, ಸಾಂಪ್ರದಾಯಿಕವಾಗಿ ಇರತಕ್ಕದ್ದು. ಆದರೆ ನಮಗೆ ಆರನೇ ವೇತನ ಆಯೋಗದಲ್ಲಿ ಏನು ಒಂದು ವೇತನ ಇದೆಯೋ ಅದರಲ್ಲಿ ಇದೊಂದು ಲೆಕ್ಕಾಚಾರ ಹಾಕಿ ಮಟ್ಟದಲ್ಲಿ ಕೊಟ್ಟಿರೋದು ನಮಗೆ ಪ್ರತಿಯೊಬ್ಬರಿಗೂ ಕನಿಷ್ಠ 10ರಿಂದ 22 ಲಕ್ಷದವರೆಗೂ, ಗರಿಷ್ಠ 22 ಲಕ್ಷದವರೆಗೂ ಒಂದು ಆರ್ಥಿಕ ಸೌಲಭ್ಯ ಬರತಕ್ಕದ್ದು ನಷ್ಟವಾಗಿದೆ. ಈ ಒಂದು ಕಾರಣಕ್ಕೆ ನಾವು ಈ ದಿನ ಒಂದು ಮಹಾತ್ಮ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಜಿಯವರ ಜಯಂತಿ ದಿನ ನಾವೊಂದು ಈ ಒಂದು ಧರಣಿಯನ್ನು ಒನ್ ಟೈಮ್ ಸೆಟ್ಲ್ಮೆಂಟ್, ನಮ್ಮದು ಒಂದೇ ಬಾರಿ ಸೆಟ್ಲ್ಮೆಂಟ್ ಆಗುವ ಒಂದು ಇದನ್ನು ಸರ್ಕಾರ ಪರಿಗಣಿಸಬೇಕು. ಈ ಸಂಬಂಧ ಇಡೀ ರಾಜ್ಯಾದ್ಯಂತ ನಿನ್ನೆ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ದಿನದಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎಲ್ಲ ನೌಕರರು, ಎಲ್ಲ ರಾಜ್ಯಾದ್ಯಂತ ಎಲ್ಲ ನೌಕರರು, ಅಧಿಕಾರಿಗಳು ಒಂದು ಬೃಹತ್ ಮಟ್ಟದಲ್ಲಿ ಕಪ್ಪು ಪಟ್ಟಿ ಧರಿಸಿಕೊಂಡು ಸಭೆಯನ್ನು ಮಾಡುತ್ತಾರೆ. ಈ.